ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಅವ್ರದ್ದು ಸೂಪರ್ ಕ್ಯಾರಿ 2019 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ.
ಯಾವ್ದು ಸರ್ ಗಾಡಿ ಅದು? ಮಾರುತಿ ಕ್ಯಾರಿನಾ?
ಅದು super carry Maruti.
Super carry.
Diesel ಗಾಡಿ, ಹಾಂ, ಡೀಸೆಲ್ ಗಾಡಿ ಅದು.
ಓಕೆ, ಯಾವ್ದು ಸರ್ ಮಾಡಲದು?
ಅದು 19 ಎಂಡು, 20ಕ್ಕೆ ರಿಜಿಸ್ಟ್ರೇಷನ್ ಆಗಿರೋದು.
10. ಓಕೆ, 19 ಎಂಟು 20, ಒಟ್ಟು ಮಾಡಲು 19, 20 ರಿಜಿಸ್ಟ್ರೇಷನ್ನು.
ಹ್ಞೂ. ಹಾಂ, ಡೀಸೆಲ್ ಗಾಡಿ, ಹಾಂ, ಡೀಸೆಲ್ ಗಾಡಿ ಲಾಸ್ಟ್ ಅದೇ ನಮ್ಮದೇ ಗಾಡಿ ಲಾಸ್ಟ್.
ಹ್ಞೂ ಹ್ಞೂ ಓನರ್ ಎಷ್ಟು ಸರ್?
ಹ್ಞೂ. ಅದು ಓನರು ಸೆಕೆಂಡು, ಬಟ್ ಸಿಂಗಲ್ ಓನರೇ ಅದು. ಯಾಕೆಂದರೆ ನನ್ನ ತಮ್ಮನಿಗೆ ಕೊಟ್ಟಿರೋದು. ನಾನು ಹೋಗೋ ಸ್ವಲ್ಪ ಬೇರೆ ಕಡೆ ಹೋಗೋ ಟೈಮಿಗೆ ಅವನಿಗೆ ಕೊಟ್ಟಿರೋದು.
ಹಾಂ. ಹ್ಞೂ.
ಅದೇ ಗಾಡಿ ನನ್ನ ಹತ್ರನೇ ಇದೆ, ಓನರ್ ಸೆಕೆಂಡ್ ಆಗಿದೆ ಅಷ್ಟೆ. ಈಗ ನಾನು ಮತ್ತೆ ಅಲ್ಲಿ ಸೆಟ್ಟೆ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು 90,000 ಹತ್ರ ಹೋಗಿದೆ.
ಓಕೆ, ಏನು ಶೋರೂಮ್ ಸರ್ವಿಸಾ ಹೊರಗಡೆನಾ?
ಶೋರೂಮ್ ಸರ್ವಿಸ್ ಅದು.
ಓಕೆ, ಈ ಕೆಲವು ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹ್ಞೂ. ಟೈರೆಲ್ಲ ಅದು ಸ್ವಲ್ಪ ಈಗ ಫ್ಲಾಟ್ ಆಗಿದೆ, ಬಟ್ ಫ್ರೆಶ್ ಟೈರ್ ತಂದು ಇಟ್ಟಿದ್ದೀನಿ, ಹಾಕಿ ಕೊಡ್ತೀನಿ ಅದಕ್ಕೆ.
ಹ್ಞೂ.
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ನಾಲ್ಕು ಫ್ರೆಶ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. FC month ಎಂಡ್ವರೆಗಿದೆ, ಅದನ್ನು ಮಾಡಿಸಿ ಕೊಡ್ತೀನಿ.
ಹಾಂ.
ಬಟ್ ಫ್ರೆಶ್ ಟೈರ್ ತಂದಿದ್ದೀನಿ, ಈಗ ಹಾಕಲಿಲ್ಲ, ಹಾಕಿ ಕೊಡ್ತೀನಿ. ನಾಲ್ಕು ಟೈರ್ ತಂದಿದ್ದೀನಿ. ಹ್ಞೂ ಹ್ಞೂ.
ಓಕೆ, ಗಾಡಿ ಏನಾದರೂ ರೆಸ್ಟ್ ಬಂದಿರೋದು, ಪ್ಲಾಟ್ಫಾರ್ಮ್ ಏನಾದರೂ ಚೆನ್ನಾಗಿದೆಯಾ?
ಯಾವುದಿಲ್ಲ ಸರ್. ಅಂದರೆ ಬಾಡಿ ಅದು ಹಿಂದ್ಗಡೆ ಅದು ಸ್ವಲ್ಪ ಪೈಂಟ್ ಹೋಗಿದೆ ಅಷ್ಟೇ ಬಿಟ್ಟರೆ, ಅಂದರೆ ಲೋಡ್ ಹಾಕ್ತೀವಲ್ಲ ಹಿಂದ್ಗಡೆ, ಅದು ಏನು ಶೋರೂಮಿಂದ ಏನಿದೆ ಅದೇ ಥರ ಕ್ಲೀನ್ ಇದೆ ಗಾಡಿಯೆಲ್ಲ, ಏನು ಸಮಸ್ಯೆ ಇಲ್ಲ.
ಹಾಂ. ಹಾಂ. ಹ್ಞೂ. ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಹ್ಞೂ ಹ್ಞೂ. ಅದು ಯಾವುದಿಲ್ಲ ಸರ್. ಮಾಡ್ಬೋದು ಅದು ಬೇಕಾದರೆ, ಒಂದು 3 ಲಕ್ಷ ಆಗುತ್ತೆ ಅದಕ್ಕೆ ಲೋನ್.
ಹ್ಞೂ.
ಹಾಂ ಹ್ಞೂ.
ಓಕೆ, ಎಲ್ಲಿರೋದು ಗಾಡಿದು?
ಇದು koppa, chikkamanglore District.
Koppa.
ಹಾಂ,
ಓಕೆ, chikkamanglore district, Koppa.
ಹೌದೌದು. ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ಸರ್, ಅದೇ ಟೈರೆಲ್ಲ ಹಾಕಿ ಕೊಡ್ತೀನಲ್ಲ, FC ಎಲ್ಲ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ.
3.80 ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ.
3,80,000 ಹೇಳ್ತಿದ್ದೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದೌದು. ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರು ಇದೇ ಆಗಿಲ್ಲ?
ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್.
ಅದೇ ಟೈರೆಲ್ಲ ಫ್ರೆಶ್ ಹಾಕಲಿಲ್ಲ, ರೆಡಿ ಇದೆ, ನನ್ನೊಟ್ಟಿಗೆ ಇದೆ, ಹಾಕಿ ಕೊಡ್ತೀನಿ ನಾನು.
ಹ್ಞೂ. Okay sir, okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನ್ಸಿದ್ರೆ ತೊಗೊಬೋದು. ಏನೋ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.